ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು 103ನೇ ದಿನದ ವ್ಲಾಗ್. ಆ್ಯಂಡ್ 103, ಮೂರನೇ 100 ಡೇಸ್ ಕಂಪ್ಲೀಟಾಗಿ ನನ್ನ ವ್ಲಾಗ್ ರೊಟೀನ್ನ ನಾನು ಮುಗಿಸಿದ್ದೀನಿ. ಇದು 103ನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ಆಚೆ ಎಲ್ಲ ಕಸ ಗುಡಿಸಿ ನೀರು ಹಾಕಿ, ರಂಗೋಲಿ ಪುಡಿ ಇರಲಿಲ್ಲ, ರಂಗೋಲಿ ಏನು ಹಾಕ್ತಿಲ್ಲ, ಬಟ್ ನೀರು ಹಾಕಿಲ್ಲ ಅಂದರೆ ಒಂಥರ ಮನ್ಸಿಗೆ ಸಮಾಧಾನ ಇರೋದಿಲ್ಲ. ಸೊ ಅದಕ್ಕೆ ಡೈಲಿ ಆಚೆ ಕಸ ಗುಡಿಸ್ಬಿಟ್ಟು ನೀರು ಹಾಕಿ, ರಂಗೋಲಿ ಹಾಕಿಲ್ಲ ಅಂದರೆ ನೀರು ಹಾಕ್ಬಿಟ್ಟು ಹೋಗೋ ಒಂದು ರೂಢಿ ನನಗೆ. ಇನ್ನು ಒಳಗಡೆ ಹೋಗಿ ಕಸ ಕೂಡ ಗುಡಿಸಿರಲಿಲ್ಲ. ಗುಡ್ಸೋಕ್ಕೂ ಮುಂಚೆ ಏನು ಮಾಡಿದೆ ಅಂದರೆ, ಯಜಮಾನ್ರು ಆಲ್ರೆಡಿ ಪೂಜೆ ಮಾಡ್ತಾಯಿದ್ದಾರೆ ಸ್ನಾನ ಮಾಡಿಕೊಂಡು. ನಾನು ಅಲ್ಲಿಂದ ಬಂದು ನಿನ್ನೆ ಹೋಟೆಲ್ ಇಲ್ಲದೆ ಇರೋ ಕಾರಣ ಹಿಟ್ಟೆಲ್ಲ ಹಂಗೆ ಇತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಆ ಹಿಟ್ಟನ್ನು ತೆಗೆದು ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಹಾಗೆಯೇ ಕೊಬ್ಬರಿ ಎಲ್ಲನೂ ತೊಗೊಂಡು ಟೊಮೆಟೊಗೆಲ್ಲ ಬಕೆಟೆಲ್ಲ ತೊಗೊಂಡೋಗಿ ಅಲ್ಲಿಟ್ಟು, ಫಸ್ಟ್ ತೊಗೊಂಬಂದು ಇದನ್ನೆಲ್ಲ ಆಚೆ ಇಟ್ಟು ಟೀ ಇಟ್ಟಿದ್ದೆ. ಆಮೇಲೆ ಇನ್ನು ಮಿಕ್ಸಿ ಬೇಕಾಗಿತ್ತು, ಹಾಗೆ ಟೊಮೆಟೊ ಇದನ್ನೆಲ್ಲ ತೊಗೊಂಡು ಹೋಗಿ ಅಲ್ಲೆಲ್ಲ ಇಟ್ಟುಬಿಟ್ಟು ಈರುಳ್ಳಿ ಕಟ್ ಮಾಡ್ತಾಯಿದ್ರು. ನಾನು ಟೊಮೆಟೊ ಎಲ್ಲ ಕಟ್ ಮಾಡಿಕೊಟ್ಬಿಟ್ಟು ಬಂದೆ. ಇನ್ನು ಕಸ ಗುಡ್ಸೋಣ ಅಂತ ಹೇಳಿ ಅರ್ಧಂಬರ್ಧ ಕಸ ಗುಡಿಸಿ ಬಿಟ್ಟಿದ್ದೆ. ಇನ್ನು ಮನೆಯೆಲ್ಲ ಒರೆಸ್ಕೊಂಡು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ರೊಟೀನ್ನ ಸ್ಟಾರ್ಟ್ ಮಾಡಿದ್ದು. ಸೊ ರೊಟೀನ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಹೆಂಗಾಗಿತ್ತು ಅಂದರೆ, ಅಮ್ಮನಿಗೆ ಟಿಫನ್ ಮಾಡಿಕೊಡ್ಬೇಕಾಗಿತ್ತು. ಗೋಧಿ ದೋಸೆ ಮಾಡಿದೆ. ಆಮೇಲೆ ಒಂದು 5 ಬದನೆಕಾಯಿ ಇತ್ತು, ಆಲೂಗಡ್ಡೆ ಇತ್ತು. ಬರೀ ಕಾಫಿ ಹೇಗೆ ಕೊಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕಿ, ಧನಿಯಾ ಪುಡಿ ಎಲ್ಲ ಹಾಕಿಬಿಟ್ಟು ದೋಸೆ ಮಾಡಿ ಅವ್ರಿಗೆ ಪ್ರಿಪೇರ್ ಮಾಡಿ ಕೊಟ್ಟೆ. ದೋಸೆ ಮತ್ತು ಕಾಫಿ, ಟೀ ಅದೆಲ್ಲ ಮಾಡಿ ಕೊಟ್ಬಿಟ್ಟು ನಾನು ಪಾತ್ರೆ ಎಲ್ಲ ಉಜ್ಜಿ ರೂಮ್ ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗಿದ್ದು. ಇನ್ನು ಮನೆ ಒರೆಸ್ಬೇಕಾದ್ರೆ ನನಗೆ ಟೈಮ್ ಆಲ್ರೆಡಿ ಆಗ್ತಾಯಿತ್ತು, ಕೆಲ್ಸಕ್ಕೆ ಬೇರೆ ಹೋಗಬೇಕಿತ್ತಲ್ಲ. ಸೊ ಹಂಗೆ ಬೇಗ ಬೇಗನೆ ಮಾಡಿಕೊಂಡೆ. ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟು ಫಾಸ್ಟಾಗಿ ಮಾಡ್ಕೊಳ್ಳೋಣ, ಮತ್ತೆ ಹೋಟೆಲ್ ಕರೆದೇ ಕರೀತಾರೆ, ಬಾ ಅಂತ ಕರೆದೇ ಕರೀತಾರೆ. ಆವಾಗ ನನಗೆ ಈ ಕಡೆ ಕೆಲಸನೂ ಆಗಿರೋದಿಲ್ಲ, ಸ್ನಾನನೂ ಆಗಿರೋದಿಲ್ಲ. ಫಸ್ಟು ಇದು ರೂಢಿ ಹೇಗಂದರೆ, ಸ್ಟಾರ್ಟಿಂಗಲ್ಲಿ ನಾವು ಹೋಟೆಲ್ ಇಟ್ಟಾಗ ಸ್ವಲ್ಪ ದಿನ ನಾನು ನೈಟ್ 10 ಓ ಕ್ಲಾಕ್ ಹಂಗೆ ಸ್ನಾನ ಮಾಡ್ತಿದ್ದೆ. ಸೊ ಯಾರೋ ಒಬ್ಬರು ನನಗೆ ಗೊತ್ತಿರೋರು ಹೇಳಿದ್ರು, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ಆಮೇಲೆ ಅಡುಗೆ ಮನೆ ಒಳಗಡೆ ಹೋಗು, ದೇವ್ರ ಕೈ ಮುಗಿದು ನೀನು ಅಡುಗೆ ಸ್ಟಾರ್ಟ್ ಮಾಡು, ತುಂಬ ಚೆನ್ನಾಗಿ ಬೆಳಿತೀಯ ನೀನು ಅಂತ. ಸೊ ಅದನ್ನ ನಾನು ಫಾಲೋ ಅಪ್ ಕೂಡ ಮಾಡಿದೆ. ಆಗ ತುಂಬ ಜನ ಚೆನ್ನಾಗಿತ್ತು. 4 ಗಂಟೆಗೆಲ್ಲ ಎದ್ದು ದೇವ್ರ ದೀಪ ಎಲ್ಲ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಆಮೇಲೆ ಅಡುಗೆ ಮನೇಲಿ ಅಡುಗೆ ಮಾಡ್ತಿದ್ದೆ. ಸೊ ಬಿಸ್ನೆಸ್ ಕೂಡ ಚೆನ್ನಾಗಿತ್ತು. ಬಟ್ ಈಗ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಬೇಗ ಎದ್ದೇಳೋಕ್ಕಾಗೋದಿಲ್ಲ, ಕೆಲಸ ಫಾಸ್ಟಾಗಿ ಮಾಡೋಕ್ಕಾಗೋದಿಲ್ಲ.
ಏನಿಲ್ಲ, ಇಷ್ಟೇ. ಹೆಲ್ತ್ ತುಂಬ ಕೈ ಕೊಡ್ತಾ ಇರುತ್ತೆ ಅವಾಗವಾಗ. ಕಾಲು ನೋವು, ಕೈ ನೋವು, ಸೊಂಟ ನೋವು ಅಂತ ತುಂಬ ಪೇಯ್ನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾನು ಇದು ಮಾಡಿಕೊಂಡು ಮಾಡಬೇಕಲ್ವ? ಸೊ ಹಾಗಾಗಿ ಸ್ವಲ್ಪ ಲೇಸಿನೆಸ್ ಅನ್ನೋದು ಮೈಯಲ್ಲಿ ಕೂತಿದೆ. ಇನ್ನು ಮನೆ ಒರೆಸೋಣ ಅಂತ ಹೇಳಿಬಿಟ್ಟು ನಾನು ಎಲ್ಲ ಅಡುಗೆ ಮನೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಬಂದೆ. ಹಾಲು ಒರೆಸ್ತಾ ಇದ್ದೆ. ಅಮ್ಮ ಸೀರಿಯಲ್ ಬಗ್ಗೆ ಹೇಳ್ತಾಯಿದ್ರು. ಅವ್ರಿಗೆ ಇನ್ನೇನು ಇವಾಗ ಪಾಪ ಬರೀ ಸೀರಿಯಲ್ ನೋಡೋದೇ, ಟಿವಿ ಮನೆ ಬಿಟ್ಟು ಇನ್ನೇನು ಪ್ರಪಂಚ ಇಲ್ಲ ಅವ್ರಿಗೆ, ಆಚಿನ ಪ್ರಪಂಚ. ಟಿವಿ ನೋಡ್ತಾರೆ, ಸೀರಿಯಲ್ ನೋಡ್ತಾರೆ, ಆಮೇಲೆ ಸಣ್ಣ ಮೊಮ್ಮಗಳು ಬಂದರೆ ಮೊಮ್ಮಗಳ ಜೊತೆ ಮಾತಾಡ್ತಾರೆ, ಆಟ ಆಡ್ತಾರೆ, ಇಷ್ಟೇ. ಇನ್ನು ಅಡುಗೆ ಏನೂ ಮಾಡಿರಲಿಲ್ಲ, ಅಕ್ಕಿ ಇಟ್ಟಿದ್ದೆ ಒಳಗಡೆ. ಇನ್ನು ಪಾತ್ರೆ ಉಜ್ಜೋಣ ಅಂತ ಹೇಳಿ ಕೂತ್ಕೊಂಡೆ. ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಮೊಟ್ಟೆ ಸಾಂಬಾರು ಕೇಳಿದರು, ಇನ್ನು ಮೊಟ್ಟೆ ಸಾಂಬಾರು ಮಾಡೋಣ ಅಂತ. ಮೊಟ್ಟೆ ಸಾಂಬಾರು ಇವತ್ತೊಂಥರ ಡಿಫ್ರೆಂಟಾಗಿ ಮಾಡೋಣ, ಒಂದೇ ಮಸಾಲಾನೇ ಬಟ್ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ನಾನು ಮೊಟ್ಟೆ ಬೇಯೋದಕ್ಕೆ ಅಂತ ಹೇಳಿ ಫಸ್ಟು ಒಂದು 8 ಮೊಟ್ಟೆ ಹಾಕ್ಕೊಂಬಂದು ಅದನ್ನು ಒಂದು 2ರಿಂದ 3 ಸತಿ ನೀಟಾಗಿ ತೊಳೆದು ಬಿಟ್ಟು ಆಮೇಲೆ ಒಲೆ ಮೇಲೆ ಇಟ್ಟೆ ಮೊಟ್ಟೆ ಬೇಯೋದಕ್ಕೆ. ಇನ್ನು ಆ್ಯಸ್ ಯೂಶುವಲ್ ಮಸಾಲೆಗೆ ಏನೆಲ್ಲ ತೊಗೊಂಡೆ ಅಂದರೆ ಈರುಳ್ಳಿ, ಟೊಮೆಟೊ, ಬೇಕಾದರೆ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಹಾಕ್ಕೋಬೋದು, ನಾವೆರಡನ್ನೂ ಸ್ಕಿಪ್ ಮಾಡಿದ್ದೀನಿ. ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡೆ. ಪುದೀನ ಕೂಡ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಇಷ್ಟು ಕಡಲೆಪಪ್ಪೆಲ್ಲ ಹಾಕಿಬಿಟ್ಟು, ಚಕ್ಕೆ ಲವಂಗ ಎಲ್ಲ ಹಾಕಿಬಿಟ್ಟು ಒಂದು 5 ನಿಮಿಷ ಫ್ರೈ ಮಾಡಿ ಸ್ವಲ್ಪ ನೀರಟ್ಟಿ ಹಾರಕ್ಕೆ ಬಿಟ್ಬಿಟ್ಟು ಇನ್ನು ಮಗುನ ಕರ್ಕೊಂಬರೋಣ ಅಂತ ಹೇಳಿ ಸ್ಕೂಲ್ ಹತ್ರ ಹೋದೆ. ಸ್ಕೂಲ್ ಹತ್ರ ಹೋಗಿ ಬಂದು ಸಾಂಬಾರು ಕುದೀತಾ ಇದ್ದಂಗೆ <clears throat> ನಾನು ಆಮೇಲೆ ಸಾಂಬಾರಿಗೆಲ್ಲ ರುಬ್ಬಿ ಮೊಟ್ಟೆ ಎಲ್ಲ ಬಿಡಿಸಿ ಮೊಟ್ಟೆ ಸಾಂಬಾರಿಗೆ ಇಟ್ಬಿಟ್ಟು ರೂಮೆಲ್ಲ ಒರೆಸ್ದೆ. ಅಷ್ಟರೊಳಗಾಗಿ ಚಿಕ್ಕಮ್ಮ ಫೋನ್ ಮಾಡಿದ್ರು, ಮಗು ಎದ್ದು ಬಂದ್ಬಿಟ್ಟಿದ್ದಾಳೆ, ಬಾ ಹೋಗಿ ಮಲಗಿಸ್ತೀನಿ ಅಂತ. ಇನ್ನೋಗಿ ಅಂಗಡಿಯಲ್ಲಿದ್ದೆ. ಅಂಗಡಿಯಲ್ಲಿ 5, 5:30ವರೆಗೂ ಅಂಗಡಿಯಲ್ಲೇ ಇದ್ದೋದೆ. 5:30 6 ಗಂಟೆ ಆ ಟೈಮಲ್ಲಿ ಬಟ್ಟೆ ಒಗೆಯೋಕ್ಕಾಗಲ್ಲ, ಬಟ್ಟೆ ತುಂಬ ಇದೆ. 5:30 6 ಗಂಟೆ ಬಂದು ಅಷ್ಟೊತ್ತಿನಲ್ಲಿ ಊಟ ಮಾಡಿದೆ. ಮಗಳು ಟೀ ಮಾಡಿದ್ಲು, ತಣ್ಣಗಾಗಿ ಹೋಗಿತ್ತು. ಬಟ್ ಆದರೂ ಓಕೆ, ಮಗು ಅಷ್ಟು ಮಾತ್ರ ಬಂದಿದ ತಕ್ಷಣ ಮಾಡಿಟ್ಟಿದ್ದಾಳಲ್ಲ, ಅದಕ್ಕೆ ಹೆಣ್ಮಕ್ಳು ಬೇಕು ಅಂತಲೇ ಹೇಳೋದು ಅಂತ ಹೇಳ್ತಾರೆ. ಸೊ ಯಜಮಾನ್ರು ಹೇಳ್ತಾಯಿದ್ರು, ನೀನು ಬಂದಿಲ್ಲ ಅಂತ ನಿನ್ನ ಮಗಳು ಕಾಯ್ತಾ ಇದ್ಲು ನಿನಗೆ ಟೀ ಮಾಡಿಕೊಂಡು, ನನಗೂ ನಮಗೂ ಕೊಟ್ಲು ಅಂತ. ಬಟ್ ಒಂಥರ ಖುಷಿ ಆಗುತ್ತೆ ಹೆಣ್ಮಕ್ಳಿದ್ದಾಗ ಹಿಂಗೆ ಸಣ್ಣ ಪುಟ್ಟದು ನಾವು ಆಚೆಯಿಂದ ಒಳಗೆ ಮನೆಗೆ ಬಂದಾಗ ಒಂದು ಗ್ಲಾಸ್ ನೀರು ಕೊಡೋರು, ಟೀ ಮಾಡಿಕೊಡೋರು, ಊಟ ಹಾಕೊಂಬಂದು ಕೊಡೋರು ಇರಬೇಕು ಅಂತ. ಬಟ್ ಆದರೂ ಕೋಪ ಇರುತ್ತೆ ಅವಳ ಮೇಲೆ, ಕಿಚ್ಚಾಡ್ತಾ ಇರ್ತೀನಿ, ಕೂಗಾಡ್ತಾ ಇರ್ತೀನಿ. ಬಟ್ ಅಂದರೆ ಅವಳಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ಇವಾಗಿಂದ ತೋರಿಸ್ಕೊಡೋದು ನನ್ನ ಕರ್ತವ್ಯ ಆಗಿರೋದ್ರಿಂದ ಕೆಲವೊಂದು ಟೈಮ್ ಕೋಪ ಮಾಡ್ಕೊಳ್ಳೋದು, ಮಾತು ಬಿಡೋದು ಇವೆಲ್ಲನೂ ಇರುತ್ತೆ. ಆದರೂ ನನಗೊಂದೊಂದು ಟೈಮ್ ಖುಷಿ ಆಗುತ್ತೆ, ನಾನು ಆಚೆಯಿಂದ ಬಂದಾಗ ನನಗೇನಾದರೂ ಒಂಚೂರು ತಂದು ಕೊಟ್ಟಾಗ ಪರವಾಗಿಲ್ಲ, ನನ್ನ ಮಗಳು ಒಂದು ಗ್ಲಾಸ್ ನೀರು ಕೊಡೋ ಹಂಗಾದರೂ ಇದೆ ಅಲ್ಲ ಅನ್ನೋದೊಂದು ಇದಾಗುತ್ತೆ. ಇನ್ನು ಒಗ್ಗರಣೆಗೆ ಹಾಕಿ ಇಡಬೇಕಾಗಿತ್ತು, ಎಲ್ಲನೂ ಇಟ್ಟೆ.
ಇನ್ನು ಪ್ರಪಂಚದಲ್ಲಿ ಬೆಲೆ ಕಟ್ಟಕ್ಕೆ ಆಗದೇ ಇರೋವಂಥ ವಸ್ತು ಯಾವುದಪ್ಪ ಅಂದರೆ ಅದು ನಂಬಿಕೆ. ಅದನ್ನು ಗಳಿಸ್ಬೇಕು ಅಂದರೆ ವರ್ಷಾನುಗಟ್ಲೆ ಟೈಮ್ ಬೇಕು. ಅದನ್ನು ಕಳ್ಕೊಬೇಕಂದ್ರೆ ಐದೇ ಐದು ನಿಮಿಷ ಸಾಕು. ಇದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ, ಒಂದು ಮನೆ ಕಟ್ಟೋದಕ್ಕೆ ನಾವು ಸುಮಾರು ದಿನ ತಗೋತೀವಿ. ಅಂದರೆ ಒಂದು 6 ತಿಂಗಳಾಗಿರ್ಬೋದು, ವರ್ಷ ಆಗಿರ್ಬೋದು, 2 ವರ್ಷ ಆಗಿರ್ಬೋದು, ಸುಮಾರು ದಿನ ತಗೋತೀವಿ. ಅದೇ ಮನೇನ ಒಂದೇ ದಿನದಲ್ಲಿ ನಾವು ಒಡೆದಾಕ್ಬೇಕು ಅಂದರೆ ಒಂದು ದಿನ ಅಲ್ಲ, ನಮಗೆ 1 ಗಂಟೆ ಸಾಕು ನಮಗೆ. ಅಂದರೆ 1 ಅವರ್ ಸಾಕು ಅದನ್ನ ಒಡೆದಾಕೋದಕ್ಕೆ. ಸೊ ನಂಬಿಕೆ ಅನ್ನೋದು ಕೂಡ ಅಷ್ಟೇ. ನಾವು ನಂಬಿಕೆ ಗಳಿಸೋದಕ್ಕೆ ಒಬ್ಬರ ಹತ್ರ ನಾವು ಇವ್ರು ಪರವಾಗಿಲ್ಲಪ್ಪ ಅಂತ ಹೇಳಿಸ್ಕೊಳ್ಳೋದು ತುಂಬಾ ಕಷ್ಟ. ಅದನ್ನು ಸಂಪಾದನೆ ಮಾಡಿದ ಮೇಲೆ ಅವ್ರ ಹತ್ರ ಇಂದ ತಿರಸ್ಕಾರ, ಅಂದರೆ ತಿರಸ್ಕಾರ ಬೀಳಿಸ್ಕೊಳ್ಳೋದಾಗಿರ್ಬೋದು, ತಿರಸ್ಕಾರ ಮಾಡಿಸ್ಕೊಳ್ಳೋದಾಗಿರ್ಬೋದು, ಐದೇ ಐದು ನಿಮಿಷ ಏನಿಲ್ಲ, ನೀವು ಜಸ್ಟ್ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ, ಇಲ್ಲ ಅವ್ರು ಏನೋ ಕೊಟ್ಟಿರೋ ಕೆಲಸನ ಮಾಡದೇ ಇರಿ, ಇಲ್ಲ ಇನ್ನೇನೋ ಇದು ಮಾಡಿರ್ತಾರೆ ಅದನ್ನಷ್ಟೇ ನೀವು ರಿಜೆಕ್ಟ್ ಮಾಡಿ ಸಾಕು, ನೀವು ಆಟೋಮೆಟಿಕ್ಕಾಗಿ ಕೆಟ್ಟವರಾಗಿ ಹೋಗ್ತೀರಾ. ಅದೇ ನೀವು ಒಳ್ಳೆಯವ್ರು ಅನ್ಸ್ಕೋಬೇಕಂದ್ರೆ ನೀವು ಹುಟ್ಟಿನಿಂದ ಸಾಯೋವರೆಗೂ ನೀವು ತುಂಬಾ ಕಷ್ಟಪಡಬೇಕಾಗುತ್ತೆ. ಬಟ್ ಅದೊಂಥರ ದುರಂತ ಅಂತಲೇ ಹೇಳ್ಬೋದು. ಯಾಕೆ ನಾನು ಈ ಮಾತು ಹೇಳಿದೆ ಅಂದರೆ, ಸುಮಾರು ಜನಕ್ಕೆ ಇದರದ್ದು ಒಂದು ಅರಿವೇ ಇರೋದಿಲ್ಲ. ಸೊ ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾ ಇರ್ತಾರೆ. ಎಲ್ಲ ನಮ್ಮದೇ ಅಂತ ನಾವು ನಂಬಿರ್ತೀವಿ, ಬಟ್ ಯಾವುದು ನಮ್ಮದಾಗಿರೋದಿಲ್ಲ. ನಮ್ಮದು ಅನ್ನೋ ನಂಬಿಕೆ ಕೂಡ ನಾವು ಇಟ್ಟಿರಬಾರ್ದು. ಜೀವನದಲ್ಲಿ ಬೆಲೆ ಕಟ್ಟೋಕ್ಕಾಗದಿರುವಂಥ ಒಂದು ಪ್ರೀತಿ ಯಾವುದು ಅಂದರೆ, ನಾವು ಏನೂ ಅಲ್ಲ, ನಾವು ಅವ್ರಿಗೆ ಏನೇನೂ ಅಲ್ಲ, ನಾವು ನಮ್ಮ ಹತ್ರ ಇರಲಿ ಇಲ್ಲದೆ ಹೋಗಲಿ ನಮ್ಮನ್ನು ಪ್ರೀತಿ ಮಾಡ್ತಾರಲ್ಲ, ಅದೇನೇ ಒಂದು ಬೆಸ್ಟ್ ಒಂದು ಇದು ಬೆಲೆ ಕಟ್ಟೋಕ್ಕಾಗದಿರೋಂಥ ಪ್ರೀತಿ. ಇನ್ನು ನಾವು ಅತಿಯಾಗಿ ನಾವು ಯಾರನ್ನು ನಂಬಲೂಬಾರ್ದು, ಅತಿಯಾಗಿ ಯಾರನ್ನು ನಾವು ಡಿಸಪಾಯಿಂಟ್ ಮಾಡಲೂಬಾರ್ದು. ಇನ್ನೊಂದು ಏನು ಅಂದರೆ, ನಾವು ನಂಬಿಕೆನ ಸಂಪಾದನೆ ಮಾಡಬೇಕು ಅಂದರೆ ನಮ್ಮ ಜೀವನಾನ ಆಲ್ಮೋಸ್ಟ್ ಒಂದು 30 ವರ್ಷ, ನನ್ನ 30 ವರ್ಷ ಸರ್ವೀಸಲ್ಲಿ ನಾನೊಂದು 20 ವರ್ಷ ಅಲ್ಲೇ ಕಳೆದುಬಿಟ್ಟಿರ್ತೀನಿ ಅಂತ ಅಂದ್ಕೊಳ್ಳಿ. ಅಂದರೆ ಆ 20 ವರ್ಷ ಅವರ ನಂಬಿಕೆ ಗಳಿಸೋದಕ್ಕೇ ನಾನು ಪ್ರತಿಯೊಂದೂ ನಾನು ಎಫರ್ಟ್ ಹಾಕ್ತಾ ಇರ್ತೀನಿ. ಸೊ ಇನ್ನು ಅಡುಗೆ ಮಾಡೋಣ ಅಂತ ಬಂದೆ. ಮುದ್ದೆ ಅಮ್ಮನಿಗೆ ಮತ್ತು ನಮ್ಮ ರಿಲೇಟಿವ್ ಒಬ್ಬರಿಗೆ ಮುದ್ದೆಗೆ ಇಟ್ಬಿಟ್ಟು ಅಲ್ಲಿಂದ ಮತ್ತು ಸ್ವಲ್ಪ ಬೆಂಡೆಕಾಯಿ ಕಟ್ ಮಾಡಿಟ್ಟಿದ್ರು ಅಮ್ಮ. ಅದೇ ಬೆಂಡೆಕಾಯಿಗೆ ಉಪ್ಪುನು ಸ್ವಲ್ಪ ಮೊಸರು ಹಾಕಿ, ಖಾರದ ಪುಡಿ ಹಾಕಿ, ಧನಿಯಾ ಪುಡಿ ಸ್ವಲ್ಪ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡಿ ಇಟ್ಕೋತೀನಿ. ಅದನ್ನು ಫ್ರೈ ಕೂಡ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಗಳೇನೋ ತೋರಿಸ್ತಿದ್ಲು ನಾನು ಮಾಡಿದ್ದೀನಿ ಅಂತ, ಸ್ವಲ್ಪ ಚೆನ್ನಾಗೇ ಇತ್ತು ನೋಡೋದಕ್ಕೆಲ್ಲನೂ. ಇನ್ನು ಒಲೆ ಮೇಲೆ ಇಟ್ಟೆ, ಮುದ್ದೆಗಿಟ್ಟೆ, ಹಸಿಟ್ಟೆಲ್ಲ ಜರಡಿ ಇಟ್ಕೊಂಡೆ. ಹಸಿಟ್ಟೆಲ್ಲ ಜರಡಿ ಹಿಡ್ದಿದ್ದಾದಮೇಲೆ ಮುದ್ದೆಗೆಲ್ಲ ಇಟ್ಟುಬಿಟ್ಟು ಏನು ಬೆಂಡೆಕಾಯಿ ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಹಾಕಿ ಬೆಂಡೆಕಾಯಿ ಫ್ರೈ ಕೂಡ ಮಾಡಿಕೊಂಡೆ. ಅಮ್ಮಗೆ ಊಟ ಇಟ್ಬಿಟ್ಟು ಯಜಮಾನ್ರ ಮಗಳಿಗೂ ಮೊಟ್ಟೆ ಸಾಂಬಾರು ಅನ್ನ ಇತ್ತು, ಅವ್ರಿಗೂ ಊಟ ಇಟ್ಟುಬಿಟ್ಟು ನಾನು ಸ್ವಲ್ಪ ಅಕ್ಕ ಮನೆ ಹತ್ರ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬಂದು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮುಗಿಸಿ ನನ್ನ ರೊಟೀನ್ನ ಇಲ್ಲಿಗೆ ಮುಗಿಸೋಣ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ತುಂಬಾ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾ ಇರೋದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ನಾನು ಎಷ್ಟೆಲ್ಲ ಎಫರ್ಟ್ ಹಾಕ್ತಾ ಇರ್ತೀನಿ, ಎಷ್ಟೆಲ್ಲ ಕಷ್ಟ ಇರುತ್ತೆ ನನಗೆ, ಏನೆಲ್ಲ ನಾನು ಮಾಡ್ತಾ ಇರ್ತೀನಿ, ಹಾಗೆ ನನ್ನ ಒಂದು ರೊಟೀನ್ಸ್ ಹೇಗಿರುತ್ತೆ, ನನ್ನ ಒಂದು ಪ್ರೆಷರ್ ಹೇಗಿರುತ್ತೆ, ಹೋಟೆಲ್ ಕೆಲಸ ಮನೆ ಕೆಲಸ ಎಲ್ಲದನ್ನೂ ಮಾಡಿಕೊಂಡು ನಾನು ಮಾಡಬೇಕು ಅಂದರೆ ತುಂಬಾ ಕಷ್ಟ ಇರುತ್ತೆ. ಬಟ್ ಆದರೂ ಯಾವುದೇ ರೀತಿ ಒಂದು ಇದಿಲ್ಲದೆ ನನ್ನ ಪ್ರತಿಯೊಂದಕ್ಕೂ ಇದು ಮಾಡಿಕೊಂಡು ವಿಡಿಯೋಸ್ನ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿ ಅಲ್ಲಿಂದ ಏನಾದರೂ ಒಂದು ಒಳ್ಳೆಯ ಒಂದು ಹೆಸರು ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ ಜೀವನದಲ್ಲಿ. ಸೊ ಇನ್ನು ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ ಮಾಡಿ ಪ್ರತಿಯೊಂದಕ್ಕೂ ಎಫರ್ಟ್ ಹಾಕಿ ಮಾಡಿದ್ರೆ ಕೂಡ ನನ್ನ ಎಸೆ ಒಂದು ವ್ಯೂ ರೇಟಿಂಗ್ ಕೂಡ ಕಡಿಮೆ ಇರುತ್ತೆ ಆ್ಯಂಡ್ ವೀಡಿಯೋಸ್ಗೆ ತುಂಬ ವ್ಯೂಸ್ ಕಡಿಮೆ ಇರುತ್ತೆ. ಅದನ್ನೆಲ್ಲ ನೋಡಿ ಬೇಜಾರಾದರೆ ಕೂಡ ಓಕೆ ಅಂತ ಹೇಳಿ ನಾನು ಅಂದ್ಕೊಂಡು ಮುಂದೆ ಕೂಡ ಹೋಗ್ತಾ ಇರ್ತೀನಿ. ಸೊ ಇವತ್ತಿನ ರೊಟೀನ್, ಇವತ್ತಿನ ವ್ಲಾಗ್, ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿಯೊಂದು ದಿನದ ವ್ಲಾಗ್ನನ್ನು ಕಂಟಿನ್ಯೂ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ, ಕಂಟಿನ್ಯೂ ಇರುತ್ತೆ. ಜಸ್ಟ್ ನಾನು ಒಂದು ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು, ಅದು ಕೂಡ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹೀಗೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ. Thank you so much. ಹಾಗೆ ಇನ್ನೂ ಒಂದು ನಿಮಿಷದ ವಿಡಿಯೋ ಇದೆ ನೋಡಿ. ಇವತ್ತಿನ ರೊಟೀನ್ ಇಷ್ಟೇ, ಮುಗಿಸಿದ್ದೀನಿ ಎಲ್ಲ ರೊಟ್ಟಿ ಕೆಲಸನೂ. ಸ್ವಲ್ಪ ಪಾತ್ರೆ ಇದೆ, ಸೊ ಇಲ್ಲಿ ಕೂಡ ಸ್ವಲ್ಪ ಮೊಟ್ಟೆ ಮಾಡಿದ್ದು ಸ್ವಲ್ಪ ಹಾಗೆ ಬ್ಯಾಲೆನ್ಸ್ ಇಟ್ಕೊಂಡಿದ್ದೀನಿ. ಇದು ತೊಳೆದ್ಬಿಟ್ಟು ಒಳಗಡೆ ಹೋಗಿ ಪಾತ್ರೆ ಉಜ್ಜಿಬಿಟ್ಟು ಮಲಗೋದೆ. ಬಟ್ ಗೊತ್ತಿಲ್ಲ ಉಜ್ಜುತ್ತೀನೋ ಉಜ್ಜಲ್ವೋ, ಯಾಕೆ ಅಂದರೆ ಫುಲ್ಲು ತಲೆನೋವು ಸ್ಟಾರ್ಟ್ ಆಗಿದೆ. ಸೊ ಈ ಪೇಯ್ನ್ ಸ್ಟಾರ್ಟ್ ಆಗಿದೆ ನನಗೆ. ಯಾವಾಗ ವೀಡಿಯೋಸ್ ಮಾಡಿದ್ರೆ ಕೂಡ ಏನಾದರೂ ಒಂದು ಕಾಯಿಲೆ ಹೇಳ್ತಾ ಇರ್ತಾರೆ, ಏನಪ್ಪ ಇವ್ರದ್ದು ಅಂತ ಅನ್ಕೋತಿರ್ತೀರ. ಬಟ್ ಫ್ಯಾಕ್ಟ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಏಜ್ ಆಗ್ತಾ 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 ಅಂದರೆ ಹೆಣ್ಮಕ್ಳಿಗೆ ಒಂದು 30 ಇಯರ್ಸ್, 28, 29 ಆಗ್ತಾ ಇದ್ದಂಗೆ ಅವ್ರಿಗೆ ಬಾಡಿಯಲ್ಲೆಲ್ಲನೂ ಸ್ವಲ್ಪ ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಕಾಲು ನೋವು, ಅದರಲ್ಲೂ ಡಿಲ್ವರಿ ಆಗಿ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಡಿಲ್ವರಿ ಆದಮೇಲೆ ಮಕ್ಕಳು ದೊಡ್ಡವ್ರು ಆಗ್ತಾ ಇದ್ದಂಗೆ ನೋವುಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಪ್ರೆಷರ್ ಕೂಡ ಇರುತ್ತಲ್ಲ ಅವ್ರಿಗೆ, ಆ ಪ್ರೆಷರ್ ಮೇಲೆ ಅವ್ರಿಗೆ ಕಾಲು ನೋವು, ಕೈಗಳ ನೋವು, ಸೊ ವೀಕ್ನೆಸ್ಸು, ಬ್ಲಡ್ ಇಲ್ಲದೆ ಇರೋದು ಎಲ್ಲನೂ ಸ್ಟಾರ್ಟ್ ಆಗುತ್ತೆ. ಸೊ ನನಗೂ ಕೂಡ ಬ್ಲಡ್ಡು ಲಾಸ್ಟ್ ಟೈಮೆಲ್ಲ ನಾನು ಚೆಕ್ ಮಾಡಿಸಿದಾಗ 12.12 11 ಇತ್ತು. ಸೊ ಈಗ ಫುಲ್ಲು ಕಡಿಮೆ ಆಗಿದೆ ಬ್ಲಡ್ಡು. ಈ ಥರ ನೋಡಿಕೊಂಡ್ರೆ ನನಗೇನೆ ಅನಿಸುತ್ತೆ, ನನ್ನ ಕೈಯೆಲ್ಲ ಫುಲ್ಲು ಹಿಂಗಾಗ್ಬಿಟ್ಟು ನಾನು ಒಬ್ರಿಗೆ ಕೊಡೋಷ್ಟು ನನಗಿತ್ತು ನನ್ನ ಮೈಯಲ್ಲಿ. ಈಗ ಬ್ಲಡ್ಡೇ ಇಲ್ಲ, ಫುಲ್ಲು ಬ್ಲಡ್ಡೆಲ್ಲ ಕಡಿಮೆ ಆಗಿದೆ. ಸೊ ಡಾಕ್ಟ್ರಿಗೆ ತೋರಿಸಿದ್ರೆ ಡಾಕ್ಟ್ರು ಬ್ಲಡ್ ಚೆಕ್ ಮಾಡಿ ಎಷ್ಟಿದೆ ಚೆಕ್ ನೋಡೋಣ ಅಂತಾರೆ ಅಂದ್ಬಿಟ್ಟು ನಾನು ಸೈಲೆಂಟಾಗಿದ್ದೀನಿ. ಇನ್ನೊಂದೇನಪ್ಪ ಅಂದರೆ ತಲೆ ಸುತ್ತಿದೆ, ಲೋ BP. So ಇದೆಲ್ಲ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಬ್ಲಡ್ ಕಮ್ಮಿ ಇದ್ದಾಗ BP low ಆಗೋದು, ಮತ್ತು ಬಾಡಿ ವೇರಿಯೇಷನ್ಸ್ ಆಗೋದು, ಅಂದರೆ ತಲೆ ಸುತ್ತು ಜಾಸ್ತಿ ಆಗೋದು, ಬಿದ್ದೋದಂಗೆ ಆಗೋದು, ಇವೆಲ್ಲ ಆಗುತ್ತೆ. ಬಟ್ ನಾನು ಸ್ವಲ್ಪ ಉಪ್ಪಿನಕಾಯಿ, ಫುಡ್ಡಲ್ಲಿ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಮೇಂಟೈನ್ ಆಗುತ್ತೆ. ಆದರೂ ಒಂದೊಂದು ಟೈಮ್ ತುಂಬಾ ನನಗೆ ತಲೆ ಸುತ್ತು ಬಂದು ಬೀಳೋಂಗೆ ಆಗ್ತಾ ಇರುತ್ತೆ. ಬಟ್ ಸದ್ಯಕ್ಕೆ ಶಕ್ತಿ ಇದೆ, ಅದನ್ನು ಹಾಗೇ ಮೇಂಟೈನ್ ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ರೊಟೀನ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಯಾಕೆ ಅಂದರೆ SA, ನನ್ನ ಚಾನಲಲ್ಲಿ SA ಅಂತ ಇರುತ್ತಲ್ಲ, ಸೊ ಅಂದರೆ ಡ್ಯೂರೇಷನ್, ನೀವೇನು ನನ್ನ ವೀಡಿಯೋಸಲ್ಲಿ ಡ್ಯೂರೇಷನ್ ನೋಡಿರ್ತೀರ, ಆ ಡ್ಯೂರೇಷನ್ ನನಗೆ ತುಂಬ ಕಡಿಮೆ ತೋರಿಸುತ್ತೆ. ಒಂದೊಂದು ಟೈಮ್ ಏನಕ್ಕಾದರೂ ವಿಡಿಯೋಸ್ ಮಾಡ್ತಿದ್ದೀನೋ, ನಿಲ್ಲಿಸ್ಬಿಡೋಣವಾ ಅಂತ ಅನ್ನೋಷ್ಟು ಕೂಡ ನನಗೆ ಬೇಜಾರು ಕೂಡ ಆಗ್ತಾ ಇರುತ್ತೆ. ಯಾಕೆ ಅಂದರೆ ಸೊ ವ್ಯೂ ಡ್ಯೂರೇಷನ್ ಬಂದು ಕಡಿಮೆ ಬಂದಾಗ ನನ್ನ ಚಾನಲ್ ಗ್ರೋತ್ ಆಗುತ್ತೋ ಆಗಲ್ವೋ ಅನ್ನೋ ಒಂದು ಡೌಟು ನನಗೆ ಕಾಣಿಸುತ್ತೆ. ಸೊ ಇನ್ನೊಂದು, ಎಷ್ಟೇ ಕಷ್ಟಪಟ್ಟು ವಿಡಿಯೋಸ್ ಹಾಕಿದ್ರೆ ಕೂಡ ಎಷ್ಟು ನನ್ನ ಪ್ರೆಷರ್ ಹೇಗಿರುತ್ತೆ ಅಂದರೆ, ಸೊ ಬೆಳಗ್ಗೆ ನಾನು ಎದ್ದಾಗಿಂದ ನೈಟ್ ಮಲಗೋವರೆಗೂ ನಂಗೆ ಅಷ್ಟೇ ಪ್ರೆಷರ್ ಇರುತ್ತೆ ಕೆಲಸದಲ್ಲಾಗಿರ್ಬೋದು. ಸೊ ಈ ಕಡೆ ಫೋನ್ ಅಲ್ಲಿ ವಿಡಿಯೋ ಮಾಡಿಕೊಂಡು ಕೆಲಸನೂ ಆಗ್ತಿರಬೇಕು, ವಿಡಿಯೋನೂ ಆಗಬೇಕು, ಆ್ಯಂಡ್ ನನ್ನ ರೊಟೀನೆಲ್ಲ ಅಷ್ಟು ಮುಗಿಸ್ಕೊಂಡಿರಬೇಕು. ಒಂದು ದಿನ ನನಗೆ ಕೆಲಸ ಲೇಟ್ ಮಾಡಿಲ್ಲ ಅಂದರೆ, ಒಂದು ಟೈಮಲ್ಲಿ ನನಗೆ ಕೆಲಸ ಅಕಸ್ಮಾತಾಗಿ ಏನಾದರೂ ಲೇಟ್ ಆದರೆ ನನಗೆ ಎಫೆಕ್ಟ್ ಹೊಡೆಯುತ್ತೆ ನನಗೆ ಆ ಕೆಲಸಗಳ ಮೇಲೆ. ಸೊ ಈಗ ಈ ಟೈಮ್ ಇವಾಗ ನೋಡಿ, ಇವಾಗ ಪಾತ್ರೆ ಉಜ್ಜಿ ಮಲಗಿದ್ನ ಬೆಳಗ್ಗೆಗೆ ಈಸಿ ಆಗುತ್ತೆ. ಈಗ ಪಾತ್ರೆ ಉಜ್ಜಲಿಲ್ವಾ, ಬೆಳಗ್ಗೆ ಗುರುವಾರ ಹೆಂಗಾಗ್ಬಿಡುತ್ತಂದರೆ ಬೆಳಗ್ಗೆಗೆ ಪಾತ್ರೆನೂ ಉಜ್ಜಬೇಕು, ಹೋಟೆಲ್ ಕೆಲಸನೂ ಮಾಡಬೇಕು, ಮತ್ತು ಹೋಟೆಲ್ಗೂ ಹೋಗಬೇಕು, ಎಲ್ಲನೂ ಮಿಕ್ಸ್ ಆಗಿಬಿಡುತ್ತೆ ನನಗೆ. ಸೊ ಅವಾಗೊಂದು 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 ಮುಗಿಸ್ಕೊಂಡ್ರೆ ನನಗೂ ಕೂಡ ಓಕೆ ಅಂತ ಅನಿಸುತ್ತೆ. ಸೊ ಇದು ಹಾಗಾಗಿರೋದ್ರಿಂದ.
ಹಾಗಾಗಿರೋದ್ರಿಂದ ಸೊ ಆ ಟೈಮ್ಗೆ ಆ ಟೈಮ್ಗೆ ನನಗೆ ವಿಡಿಯೋಸು ಮುಗಿಸ್ಕೋಬೇಕು, ಕೆಲಸನ ಮುಗಿಸ್ಕೊಬೇಕು ಅನ್ನೋದಿರುತ್ತೆ. ಇಷ್ಟು ಕಷ್ಟಪಟ್ಟು ಎಡಿಟಿಂಗ್ ರಾತ್ರಿ 10:30 11 ಗಂಟೆಗೆ ಕೂತ್ಕೊಂಡು ಎಡಿಟಿಂಗ್ ಮಾಡಿ, ವಾಯ್ಸ್ ಕೊಟ್ಟು, ಎಲ್ಲ ರೆಡಿ ಮಾಡಿ ಹಾಕಿ, ಬೆಳಗ್ಗೆಗೆ ಯಾವಾಗ ನನಗೆ ವಿಡಿಯೋ ಅಪ್ಲೋಡ್ ಆಗಿರುತ್ತೆ ಮತ್ತು ತಮ್ನೇಲ್ ರೆಡಿ ಮಾಡಿ ಎಲ್ಲನೂ, ಎಷ್ಟೇ ನಾನು ಕೆಲಸದಲ್ಲಿದ್ದರೂ ಕೂಡ, ಎಲ್ಲೇ ಒಂದು ಇದರಲ್ಲಿದ್ದರೂ ಕೂಡ ಒಂದು ಟೈಮ್ ನಾನು ಯೂಟ್ಯೂಬ್ಗೆ ಒಂದು 10 ನಿಮಿಷ ಆದರೂ ಟೈಮ್ ಕೊಟ್ಟು ಅದನ್ನು ನಾನು ಬ್ಯುಸಿ ಇದ್ದಾಗ ಕೂಡ ನಾನು ಪ್ರತಿಯೊಂದನ್ನು ರೆಡಿ ಮಾಡಿ ಹಾಕಿದ್ರೆ ಕೂಡ ನನಗೆ ವ್ಯೂಸ್ ಬಂದಿಲ್ಲ ಅಂದಾಗ ಬೇಜಾರಂತೂ ಖಂಡಿತವಾಗ್ಲೂ ಆಗುತ್ತೆ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಾನು ಮೇಕಪ್ ಮಾಡಲ್ಲ, ನಾನು ಇರೋದು ಹೀಗೇ. ಸೊ ಮೇಕಪ್ ಮಾಡ್ಕೊಂಡು ಬಂದು ನಾನು ವಿಡಿಯೋಸ್ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ಪ್ರತಿಯೊಂದನ್ನು ಇದು ಮಾಡೋಕ್ಕಾಗೋದಿಲ್ಲ. ನ್ಯಾಚುರಲಾಗಿ ನಾನು ಪ್ರತಿಯೊಬ್ಬರ ಮುಂದೆನೂ ಕಾಣಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಕೂಡ ಕಾಣಿಸ್ಕೋತಾ ಇದ್ದೀನಿ. ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much. ಹೀಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ. Thank you all, love you all.